ಬೇರೆ ಸಿಕ್ಕದ ಮೊದಲಾದ್ಯತೆ ಬಜೆಟ್ ಅಲ್ಲಿ ಬಾಧ ಕೊಡ್ತೇವೆ. Next calling attention.
ಸಭಾಧ್ಯಕ್ಷರೇ, ರಾಜ್ಯಪಾಲರ ಭಾಷಣದ ಮೇಲೆ ನನಗೆ ಮಾತಾಡೋದಕ್ಕೆ,
Next calling attention. ಬಜೆಟ್ ಅಲ್ಲಿ ಕೊಡ್ತೇನೆ ಫಸ್ಟ್, ಬಜೆಟ್ ಅಲ್ಲಿ ಬಜೆಟ್ ಫಸ್ಟ್ ಕೊಡ್ತೇನೆ ಮಾತಾಡಿ.
ರಾಜ್ಯಪಾಲರ ಭಾಷಣದ ಮೇಲೆ ನನಗೆ ಮಾತಾಡೋಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ತಮಗೆ ಧನ್ಯವಾದಗಳು.
ಬಜೆಟ್
ಸಮಯ ಇವಾಗ 6:52.
ಇಲ್ಲ, 5:55, 6 ಗಂಟೆಗೆ ಮುಗಿಸಬೇಕು.
ಸಾರಿ, 5:52.
ಕಾಲಿಂಗ್ ಅಟೆನ್ಷನ್ ಇದೆ.
5:52. ನನಗೆ ಎಷ್ಟೊತ್ತು ಅವಕಾಶ ಕೊಡ್ತೀರಿ ಗೊತ್ತಿಲ್ಲ.
5 ನಿಮಿಷ, 5 ನಿಮಿಷ, 6 ಗಂಟೆಗೆ ಕಾಲಿಂಗ್ ಅಟೆನ್ಷನ್.
ಇಲ್ಲ ಅಧ್ಯಕ್ಷರೇ, ಸ್ವಲ್ಪ ಸಭಾಧ್ಯಕ್ಷರೇ. ಸಭಾಧ್ಯಕ್ಷರೇ, ಬೆಂಗಳೂರು ನಗರದ ಬಗ್ಗೆ ರಾಜ್ಯಪಾಲರ ಭಾಷಣ ಮಾಡೋಂಥ ಸಂದರ್ಭದಲ್ಲಿ ಪುಟ ಸಂಖ್ಯೆ 17, ಕ್ರಮ ಸಂಖ್ಯೆ 38, 39, 40, 41 ಬಗ್ಗೆ ನಾನು ಮಾತನಾಡ್ತೇನೆ. ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ವ್ಯಾಪ್ತಿಯ ಸಂಚಾರ ದಟ್ಟಣೆಯನ್ನು ಕಡಿಮೆಗೊಳಿಸಲು ಟನಲ್ ರಸ್ತೆಯನ್ನು ನಿರ್ಮಿಸಲು ಉದ್ದೇಶಿಸಲಾಗಿದೆ. ಸಭಾಧ್ಯಕ್ಷರೇ, ಟನಲ್ ರಸ್ತೆ ನಿರ್ಮಾಣ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಬರೀ ಮೊನ್ನೆ ನಾನು ಬಡ್ಜೆಟ್ ಪುಸ್ತಕದಲ್ಲಿ ನೋಡಿದಾಗ 3 ಕಿಲೋಮೀಟರ್ ಅಂತ ಹೇಳಿದ್ದಾರೆ. 3 ಕಿಲೋಮೀಟರ್ ಎಲ್ಲಿಂದ ಎಲ್ಲಿಗೆ ಅಂದ್ರೆ ಬರೀ ನಮ್ಮ ಹೆಬ್ಬಾಳ ಜಂಕ್ಷನ್ ಚಾಲುಕ್ಯ ಸರ್ಕಲ್ ಅಂತ ಹೇಳ್ತಾರೆ. ಚಾಲುಕ್ಯ ಸರ್ಕಲ್ ಟು ಹೆಬ್ಬಾಳವರೆಗೂ 7 ಕಿಲೋಮೀಟರ್ ಇದೆ ಸಭಾಧ್ಯಕ್ಷರೇ. ಇವರು ಹೇಳಿರುವಂಥದ್ದು 3 ಕಿಲೋಮೀಟರ್, ಅದಕ್ಕೆ ಸುಮಾರು 1,500 ಕೋಟಿ. ನಾನು ಹೇಳಿರೋದು, ನಾನು ಹೇಳ್ತಾ ಇರೋದು ದಾಖಲೆಯಲ್ಲಿ ಇರುವಂಥದ್ದು. ಸಭಾಧ್ಯಕ್ಷರೇ, ಇದು ಆಗದೆ ಇರುವಂಥ ಕೆಲಸ. ಯಾಕೆ ಅಂದರೆ ಇವತ್ತು 50 ವರ್ಷದಿಂದ ಯುಟಿಲಿಟಿ ಕಂಪ್ಲೀಟ್ ಅದೇ ರಸ್ತೆಯಲ್ಲಿ ಹೋಗಿದೆ, ಮಾಡೋದಕ್ಕೆ ಅವಕಾಶ ಇಲ್ಲ. ಬಡ್ಜೆಟ್ ಅಲ್ಲಿ ಮುಖ್ಯಮಂತ್ರಿಗಳು ಕೊಟ್ಟಂತ ಬಡ್ಜೆಟ್ ಪುಸ್ತಕದಲ್ಲಿ 1 ರೂಪಾಯಿ ಇದಕ್ಕೆ ಅನುದಾನ ಇಲ್ಲ. ಒಂದು DPR ಕರೆಯೋದಕ್ಕೂ ಸಹ ಅನುದಾನ ಇಟ್ಟಿಲ್ಲ. ಇದು ಇವರು ಮಾಡತಕ್ಕಂಥದ್ದು. ಪಾಪ ರಾಜ್ಯಪಾಲರ ಕೈಯಲ್ಲಿ ಎಲ್ಲ ಘೋಷಣೆ ಎಲ್ಲ ಓದಿಸ್ಬಿಟ್ಟಿದ್ದಾರೆ, ಟನಲ್ ಬಗ್ಗೆನೂ ಓದಿಸಿದ್ದಾರೆ. ಬೆಂಗಳೂರು ಮೆಟ್ರೋ ಹಂತ 2 ರೀಚ್ ಅದೆಲ್ಲ ಬಿಡ್ತೀನಿ ಸಭಾಧ್ಯಕ್ಷರೇ. ಬೆಂಗಳೂರು ಮೆಟ್ರೋ ರೈಲು ಎರಡನೇ ಹಂತ ಸೆಂಟ್ರಲ್ ಸಿಲ್ಕ್ ಬೋರ್ಡ್ನಿಂದ KR ಪುರ ಮತ್ತೆ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಅಂತ ಹೇಳ್ತಾರೆ. ಸಭಾಧ್ಯಕ್ಷ, ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಹೋಗುವಂತ ಒಂದು ಮೆಟ್ರೋ ಸ್ಟೇಷನ್ನು ಪ್ರಪೋಸ್ ಮಾಡ್ತಾರೆ, ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಕನೆಕ್ಟ್ ಆಗೋದ್ರೆ. ಅದರಲ್ಲಿ ಲ್ಯಾಂಡ್ ನೋಟಿಫಿಕೇಶನ್ ಆಗುತ್ತೆ, ಅಕ್ವಿಸೇಷನ್ ಎಲ್ಲ ಮುಗಿಯುತ್ತೆ. ಈಗ ಅದನ್ನು ಡ್ರಾಪ್ ಮಾಡ್ತಾ ಇದ್ದಾರೆ. ಕಾರಣ ಏನು ಅಂತ ಕೇಳಿದ್ರೆ, ಎಂಬಸಿ ಕಂಪನಿಯವನು ನಮ್ಗೆ ಹಣ ಕೊಟ್ಟಿಲ್ಲ ಅಂದ್ರೆ ಸಭಾಧ್ಯಕ್ಷರೇ, ಒಬ್ಬ ಯಾರೋ ಒಬ್ಬ ಬರ್ತಾನೆ ಅಂತ ನಾವು ಇದನ್ನು ಮಾಡ್ತಾ ಇದ್ದೀವ? ಸಾರ್ವಜನಿಕರ ಉದ್ದೇಶಕ್ಕಲ್ವಾ ಇದು ಮಾಡ್ತಾ ಇರೋದು? ನಾಳೆ ಇನ್ನೊಬ್ಬ ಬರ್ಲಿಲ್ಲ ಅಂತ ಹೇಳಿದ್ರೆ ಮೆಟ್ರೋನೇ ನಿಲ್ಲಿಸ್ಬಿಡ್ತೀವ? ಈ ಮೆಟ್ರೋ ಸ್ಟೇಷನ್ ಅವಶ್ಯಕತೆ ಇದೇ ಇಲ್ಲ. ಇದೆ ಅಂತ ಆಯ್ತು ತಾನೆ, ಲ್ಯಾಂಡ್ ಅಕ್ವಿಸೇಷನ್ ಆಯ್ತು ತಾನೆ. ಮತ್ತೆ ನೀವು ಇನ್ನೊಬ್ಬ ಬಂದಿಲ್ಲ ಅಂದ್ರೆ ನೀವಾದ್ರೂ ಮಾಡ್ಬೇಕಲ್ಲ ಇದನ್ನ. ಸರ್ಕಾರ ಒಬ್ಬ ಯಾರೋ ಒಂದು ಖಾಸಗಿ ವ್ಯಕ್ತಿ ನಂಬ್ಕೊಂಡು ನಾವು ಇದನ್ನೆಲ್ಲ ಮಾಡ್ತೀವಾ? ನಮ್ಗೆ ಅಂತ ಪರಿಸ್ಥಿತಿ ಬಂದಿದೆಯಾ? ನಮಗಿದು ಅವಶ್ಯಕತೆ ಇದೆಯಾ? ಇದನ್ನ ದಯವಿಟ್ಟು, ಇಂಥದ್ದು ಬಹಳಷ್ಟಿದೆ. ಅದ್ರ ಜೊತೆಯಲ್ಲಿ ಇವತ್ತು ಬೆಂಗಳೂರಿನ ಪರಿಸ್ಥಿತಿ ಯಾವ ಪರಿಸ್ಥಿತಿ ಇದೆ ಅಂದ್ರೆ ಸಭಾಧ್ಯಕ್ಷರೇ, ದೇಶದಲ್ಲಿ ಮೊದಲನೇ ಸ್ಥಾನದಲ್ಲಿದ್ದೀವಿ ಟ್ರಾಫಿಕಲ್ಲಿ. ಅದಕ್ಕೆ ಇಲ್ಲಿದೆ ನೋಡಿ ಸಭಾಧ್ಯಕ್ಷರೇ, ಇದು ನಮ್ಮ ಪರಿಸ್ಥಿತಿ. ಇಲ್ಲಿ ಆಂಬುಲೆನ್ಸ್ ಹಾರನ್ ನೋಡಿದ್ರೆ ಎಷ್ಟೊತ್ತಿಗೆ ನಾವು ಬರ್ತೀವಿ? ಬರೋದಕ್ಕೆ ಅವಕಾಶ ಇದೆಯಾ? ಇಲ್ಲ. ಬ್ರಿಟಿಷ್ ಅವರು ಬಿಟ್ಟು ಹೋದ್ಮೇಲೆ, ಸ್ವಾತಂತ್ರ್ಯ ಬಂದ ಮೇಲೆ ಎಷ್ಟು ರಸ್ತೆಗಳು ನಾವು ಅಗಲೀಕರಣ ಮಾಡಿದ್ದೀವಿ, ಎಷ್ಟು ಸಿಗ್ನಲ್ ಫ್ರೀ ಕಾರಿಡಾರ್ ಮಾಡಿದ್ದೀವಿ? ಒಂದು ಅಂಕಿಅಂಶ ನಾಳೆ ಎಲ್ಲಾದ್ರೂ ಕೊಡಕ್ಕೆ ಹೇಳಿ. 2007-8 ಬಿಟ್ಟ ಮೇಲೆ ಇವತ್ತವರೆಗೂ ರಸ್ತೆ ಅಗಲೀಕರಣ ಮಾಡಿಲ್ಲ. ಸ್ವಾತಂತ್ರ್ಯ ಬಂದು 75 ವರ್ಷ ಆಗಿದೆ ಸಭಾಧ್ಯಕ್ಷರೇ. ವಿಧಾನಸೌಧದಿಂದ ಹೆಬ್ಬಾಳಕ್ಕೆ ನಾವು ಇವತ್ತು ಟ್ರಾಫಿಕ್ ಕ್ಲಿಯರ್ ಮಾಡಕ್ ಆಗ್ತಾ ಇಲ್ಲ. 7 ಕಿಲೋಮೀಟರ್. 3,71,000 ಕೋಟಿ ಬಡ್ಜೆಟ್ ನಾವು ಮಾಡ್ತಾ ಇದ್ದೀವಿ, ಮಾಡಿದ್ದೀವಿ. ಮೊನ್ನೆ ದೆಹಲಿಗೆ ಹೋದ್ರು, ಏನಂತ, ನಮ್ಮ ಬೆಂಗಳೂರಿನ ಹಣನ ನೀವು ಪಡಿತಾ ಇದ್ದೀರಿ, ನಮ್ಗೇನು ಕೊಟ್ಟಿಲ್ಲ. ಆಯ್ತು, ಮಾಡಿದ್ದೀರಿ. ಇವತ್ತು ಬೆಂಗಳೂರಿನಲ್ಲಿ 60% ಟ್ಯಾಕ್ಸ್ ನಾವು ದುಡಿತಾ ಇದೀವಲ್ಲ, ನಮಗೆ ಎಷ್ಟು ಕೊಡಬೇಕು? ಕೊಡ್ತಾ ಇದ್ದಾರಾ? ಇಲ್ಲಿ ನಮ್ಮ ಬೆಂಗಳೂರು ಗ್ರಾಮಾಂತರ ಸಂಸದರು ಒಂದು ಮಾತು ಹೇಳ್ತಾರೆ, ಗುಜರಾತಿಗೊಂದು ನಮಗೊಂದು ನ್ಯಾಯ ಸಹಿಸಲ್ಲ. ಆಯ್ತು, ಸಹಿಸಬೇಡಿ. ಅಂದ್ರೆ ಬೆಂಗಳೂರಲ್ಲಿ ಬರ್ತಾ ಇರೋ ತೆರಿಗೆ ಹಣ ಎಲ್ಲಿ ಕೊಡ್ತಾ ಇದ್ದೀರಿ? ನಮಗ್ ಕೊಡಿ. ಬೆಂಗಳೂರು ದುಡಿತಾ ಇದ್ರೆ ತಾನೇ ನೀವು ಬೇರೆ ಕಡೆ ಕೊಡೋದು. ಇವತ್ತು ಇದಕ್ಕೆ ಸಂಬಂಧಪಟ್ಟಂಗೆ ಒಂದು ಕಡೆ ಹೇಳ್ತಾರೆ, ನೀರಾವರಿಗೆ 23-24 ಸಾಲಿನ ಆಯವ್ಯಯದಲ್ಲಿ ಜಲಸಂಪನ್ಮೂಲ ಇಲಾಖೆಗೆ ಭಾರಿ ಮತ್ತು ಮಧ್ಯಮ ನೀರಾವರಿ ಒಟ್ಟು 16,735.49 ಕೋಟಿ ಅನುದಾನ ಒದಗಿಸಲಾಗಿದ್ದು, ಡಿಸೆಂಬರ್ 23 ಅಂತ್ಯಕ್ಕೆ 10,357.91 ಕೋಟಿಗಳ ಆರ್ಥಿಕ ಪ್ರಗತಿ ಸಾಧಿಸಲಾಗಿದೆ. ಸಭಾಧ್ಯಕ್ಷರೇ, ಇದೆಲ್ಲಿಂದ ಬಂತು ಸಭಾಧ್ಯಕ್ಷರೇ? ಬೆಂಗಳೂರು ತಾನೇ ದುಡಿತಾ ಇರೋದು. 60% ನಿಮಗೆ ದುಡಿದು ಬಿಟ್ಟು 19,000 20,000 ಕೋಟಿ ಇಡೀ ರಾಜ್ಯಕ್ಕೆ ಕೊಡ್ತಾ ಇರೋವಾಗ ಬೆಂಗಳೂರಿಗೆ ಏನ್ ಕೊಡ್ತಾ ಇದ್ದೀರಿ? ಮೊನ್ನೆ ಬಡ್ಜೆಟ್ ಅಲ್ಲಿ ಘೋಷಣೆ ಮಾಡಿದ್ದಾರೆ, ಎಸ್ಕ್ರೋ ಅಕೌಂಟ್ ಅಲ್ಲಿ 1,200 ಕೋಟಿ. ಎಸ್ಕ್ರೋ ಅಕೌಂಟ್ ಯಾರ್ದು ಸಭಾಧ್ಯಕ್ಷರೇ? BBMP ಅನುದಾನದಲ್ಲಿ ಮಾಡ್ಕೊಳ್ಳಿ ಅಂತ ಹೇಳಿದ್ದಾರೆ. BBMP ಅನುದಾನದಲ್ಲಿ ಮಾಡಿರೋ ಕಾಮಗಾರಿಗಳಿಗೆ 3 ವರ್ಷದಿಂದ ಅನುದಾನ ಕೊಟ್ಟಿಲ್ಲ.
ಇವತ್ತು ಗುತ್ತಿಗೆದಾರರು ಕಾಯ್ತಾ ಇದ್ದಾರೆ, ಇನ್ನೂ ಕೊಟ್ಟಿಲ್ಲ. ಎಸ್ಕ್ರೋ ಗ್ರಾಂಟ್ ಅಲ್ಲಿ ಎಲ್ಲಿಂದ ಬರುತ್ತೆ? ವೈಟ್ ಟಾಪಿಂಗ್ 175 ಕಿಲೋಮೀಟರ್ 1800 ಕೋಟಿ. 800 ಕೋಟಿ ಯಾವುದು ಸಭಾಧ್ಯಕ್ಷರ ಅನುದಾನ? ಹಿಂದೆ ನಮ್ಮ ಸರ್ಕಾರದಲ್ಲಿ ಇದ್ದಂಥ ಅನುದಾನ ಅದನ್ನ ಸೇರಿಸ್ಕೊಂಡಿರೋಂಥದ್ದು. ಈ ಸರ್ಕಾರ ಬಂದ ಮೇಲೆ ಆಯ್ತು, ಗ್ಯಾರಂಟಿಗಳಿಗೆ 52,000 ಕೋಟಿ ಬೇಕು. ಕಳೆದ ಬಾರಿ ಬಡ್ಜೆಟ್ ಅಲ್ಲಿ ನಾವೇನು ಕೇಳಿಲ್ಲ, ಇರ್ಬೋದು ಗ್ಯಾರಂಟಿಗಳು ಎಷ್ಟೋ ಜನ ಬಡವರಿಗೆ ಎಲ್ರಿಗೂ ಮಧ್ಯಮರಿಗೂ ಒಳ್ಳೇದಾಗತ್ತೆ, ನಾವು ಸುಮ್ಮನೆ ಇದ್ವಿ. ಈಗಾದ್ರೂ ಕೊಡ್ಬೇಕಾಯ್ತಲ್ಲ, ಇಲ್ಲೂ ಇಲ್ಲ. ಈ ರೀತಿ ಮಾಡ್ಕೊಂಡು ಹೋಗ್ತಾ ಇದ್ರೆ ನಮ್ಮ ಪರಿಸ್ಥಿತಿ ಏನಾಗ್ಬೋದು? ಬೆಂಗಳೂರಿನ ಜನ ಏನು ಉತ್ತರ ಕೊಡ್ತೀರಿ ಬೆಂಗಳೂರು ಜನಕ್ಕೆ? ಸಭಾಧ್ಯಕ್ಷರ, ಇವತ್ತು ವಿಶ್ವದಲ್ಲಿ IT BTನಿಂದ ಬರೋ ಆದಾಯ 34% ನಮ್ಮ ಬೆಂಗಳೂರಿಂದ, ಸಿಲಿಕಾನ್ ಸಿಟಿಯಿಂದ ಬರುತ್ತೆ. 34% ದುಡಿತಾ ಇರ್ತಕ್ಕಂಥ ಸಿಲಿಕಾನ್ ಸಿಟಿ ಇವತ್ತು ಹೈದರಾಬಾದ್ಗೆ ವಲಸೆ ಹೋಗ್ತಾ ಇದೆ.
ಓಕೆ,
ಹೈದರಾಬಾದ್ಗೆ ವಲಸೆ ಹೋಗೋದಕ್ಕೆ ಕಾರಣ ಏನು? ನಮ್ಮಲ್ಲಿ ಟ್ರಾಫಿಕ್ ಕಂಟ್ರೋಲ್ ಮಾಡಕ್ಕಾಗ್ತಾ ಇಲ್ಲ, ರೋಡ್ ವೈಡನಿಂಗ್ ಮಾಡ್ತಾ ಇಲ್ಲ, ಸಿಗ್ನಲ್ ಫ್ರೀ ಕಾರಿಡಾರ್ಗಳು ಮಾಡ್ತಾ ಇಲ್ಲ.
ಇವೆಲ್ಲ ನಿಮ್ ಸರ್ಕಾರ ಒಂದ್ ನಿಮಿಷ ಮಾನ್ಯ ಸಭಾಧ್ಯಕ್ಷರೇ, ಈಗ ಸರ್ಕಾರ 3 ವರ್ಷದಿಂದ ನಡೆಸ್ತಿದ್ರು, ಇದೆಲ್ಲ ಹೊಸದಾಗಿ ಏನ್ ಬಂದಿದೆಯಾ ಇಲ್ಲ ಹಳೇದಿತ್ತ ಪ್ರಾಬ್ಲಮ್ಗಳು?
ಒಂದ್ ನಿಮಿಷ ಒಂದ್ ನಿಮಿಷ, ನಾನು ಮಾತನಾಡ್ತಾ ಇರೋದು ಸರಿನೋ ತಪ್ಪು ಅದು ಸಭಾಧ್ಯಕ್ಷರು ಹೇಳ್ತಾರೆ.
ಅಲ್ಲ
ಅಲ್ಲ, ನಾನು ಒಂದು
ಸಭಾಧ್ಯಕ್ಷರು ಕುಂತ್ಕೊಳ್ಳಿ ಅಂದ್ರೆ ಕುಂತ್ಕೊಂಡ್ಬಿಡ್ತೀನಿ.
ಈಗ
3 ವರ್ಷದಿಂದ ಯಾರೇನ್ ಮಾಡಿದ್ರು ನಾನು ಅದ್ರಲ್ಲಿ ಮಾತಾಡ್ತಾ ಇಲ್ಲ,
ಅವ್ರೇನ್ ಮಾಡಕ್ಕೆ ಒಬ್ಬ ಶಾಸಕರಿಗೆ ಅಧಿಕಾರ ಇತ್ತಲ್ಲ.
ನಾನು ನಿಮ್ಗಿಂತ ಬಹಳ ಜೂನಿಯರು.
ಅವ್ರು ಸಂಶಯ ಕೇಳ್ತಾ ಇದ್ದಾರೆ.
ನಾನು ಅದ್ರ ಬಗ್ಗೆ ಮಾತಾಡ್ತಾ ಇಲ್ಲ.
ಈ ಸಮಸ್ಯೆಗಳು ಮೊದಲಿಂದ ಇತ್ತ ಇಲ್ಲ ಹೊಸದಾಗಿ ಸಮಸ್ಯೆ ಬಂದಿದ್ಯಾ?
ಕೇಳಿ, ನಾನು ಮಾತನಾಡ್ತಾ ಇರೋದು ಬೆಂಗಳೂರು ಬಗ್ಗೆ ಮಾತ್ರ. ಬೆಂಗಳೂರಿನ ಅಭಿವೃದ್ಧಿ ಮಾಡಿ, ನಿಮ್ ಕುಣಗೋಲ್ಗೂ ಇಂಪ್ರೂವ್ ಮಾಡ್ಕೊಳ್ಳಿ, ಬೆಂಗಳೂರಿನ ದುಡಿಯೋದಕ್ಕೆ ಅವಕಾಶ ಕೊಟ್ಟು ಕುಣಿಗಲ್ ಇಂಪ್ರೂವ್ ಮಾಡ್ಕೊಳ್ಳಿ, ನಾನು ಬೇಡ ಅಂತ ಹೇಳಿಲ್ಲ.
ಅಲ್ಲಿಗ ಅವ್ರು ರಂಗನಾಥ್ ಮುನಿರತ್ನ ಅವರೇ, ಮುನಿರತ್ನ ಅವರೇ ಅವ್ರು ಕೇಳ್ತಿರೋದು ಈಗ ಬಂತ ಮುನ್ನ 4-5 ವರ್ಷದ ಇದೆ ಅಂತ ಈ ಸಮಸ್ಯೆ.
ಸಭಾಧ್ಯಕ್ಷರೇ ಹೇಳ್ತೀನಿ ಸಭಾಧ್ಯಕ್ಷರೇ, ಇವತ್ತು IT BT complete Hyderabad shift ಆಗೋಂಥದ್ದು ಬರ್ತಾ ಇದೆ. ನಮ್ಮ ತೆರಿಗೆ ತಾನೆ, ಅದ್ರ ನಷ್ಟ ಉಂಟಾಗ್ತಾ ಇರೋದು ಯಾರಿಗೆ? ನಮಗ್ ತಾನೆ. ಇವತ್ತು ಲ್ಯಾಂಡ್ ಅಕ್ವಿಸೇಷನ್ ಆಕ್ಟ್ 2013 ನಮ್ಮಲ್ಲಿ ಪ್ರಾವಿಷನ್ ಇದೆ. ಮೆಟ್ರೋದವರು ಲ್ಯಾಂಡ್ ಅಕ್ವಿಸೇಷನ್ ಮಾಡಿ ಮೆಟ್ರೋ ಮಾಡ್ತಾ ಇರೋವಾಗ ನಮ್ಮಲ್ಲಿ ಯಾತಕ್ಕೆ 2013 ಆಕ್ಟನ್ನ ನಾವು ಇಂಪ್ಲಿಮೆಂಟ್ ಮಾಡಿಕೊಂಡು ಲ್ಯಾಂಡ್ ಅಕ್ವಿಸೇಷನ್ ಮಾಡಬಾರ್ದು? ಯಾಕೆ ವೈಡನಿಂಗ್ಗಳು ಮಾಡಬಾರ್ದು?
ಓಕೆ
ಆಗುವಂಥ ಕೆಲಸ ನಮ್ಮ ಕೈಯಲ್ಲಿದೆ. ಇನ್ನೊಂದು ಸ್ಟೇಟ್ನವರು ನಮ್ಮನ್ನು ನೋಡಿ ಮಾತನಾಡುವಂಥ ಪರಿಸ್ಥಿತಿ ಬರ್ತಾ ಇದೆ. ನಾವು ರಿಂಗ್ ರೋಡ್ಗಳು ಮಾಡುವಾಗ ನಮ್ಮನ್ನು ನೋಡಿ ಅವ್ರು ಕಲ್ತರು, ಇವತ್ತು ಅವರು ನಮ್ಮ ಬಗ್ಗೆ ಮಾತಾಡೋಂಥ ಪರಿಸ್ಥಿತಿ.
ಓಕೆ, ಆಯಿತು,
ಇದು ಒಳ್ಳೆ ಪದ್ಧತಿ ಅಲ್ಲ. ಸಭಾಧ್ಯಕ್ಷರು ತಮಗೆ ಗೊತ್ತಿರಲಿ, ಬೆಂಗಳೂರು ಬಗ್ಗೆ ತಮಗೊಂದು ಸಣ್ಣ ಮಾಹಿತಿ ಕೊಡ್ತೇನೆ.
ಬೇಗ ಒಂದು ಮುಗಿಸಿ.
ಸುಮಾರು 50 54 ವರ್ಷ ಹಿಂದೆ. ಇವತ್ತು ಮಲ್ಟಿಪ್ಲೆಕ್ಸ್ ಮಾಲ್ಗಳನ್ನೆಲ್ಲ ನಾವು ನೋಡ್ತಾ ಇದೀವಿ ಸಭಾಧ್ಯಕ್ಷರೇ, ಎಲ್ಲ ಕಡೆ ನೋಡ್ತಾ ಇದೀವಿ. ಈ ಮಾಲ್ ಹುಟ್ಟಿದ್ದು ಯಾವಾಗ ಗೊತ್ತಾ ಸಭಾಧ್ಯಕ್ಷರೇ? ಸುಮಾರು 25-30 ವರ್ಷಗಳ ಹಿಂದೆ ಇದು ಹುಟ್ಟಿದ್ದು. ಪ್ರಪಂಚದಲ್ಲಿ ಎಲ್ಲ ಕಡೆ ಎಲ್ಲ ದೇಶಗಳಲ್ಲಿ ಹುಟ್ಟಿದ್ದು 25-30 ವರ್ಷಗಳ ಹಿಂದೆ. ನಾವು ಬೆಂಗಳೂರು ಎಷ್ಟು ಮುಂದುವರೆದಿದ್ವಿ ಅಂದಿದ್ರೆ 54 ವರ್ಷದ ಹಿಂದೆ ಬೆಂಗಳೂರಿನಲ್ಲಿ ನಾವು ಮಾಲ್ ಮಾಡಿದ್ದೇವೆ. ಯುಟಿಲಿಟಿ ಬಿಲ್ಡಿಂಗ್ 24 ಅಂತಸ್ತು ನಾವು ಮಾಡಿದ್ದೀವಿ ಫಸ್ಟು, ಯಾರೂ ಮಾಡಿರಲಿಲ್ಲ. ಆವತ್ತು ಕಾಂಪ್ಲೆಕ್ಸ್ ಮಾಡಿದ್ದೀವಿ, ಆವತ್ತು ಥಿಯೇಟರ್ ಮಾಡಿದ್ದೀವಿ MG ರೋಡಲ್ಲಿ. ಇದನ್ನ ಮಾಡಿದಂಥದ್ದು 1970ರಲ್ಲಿ. ಆವತ್ತು ಇದನ್ನ ಗುದ್ದಲಿ ಪೂಜೆ ಮಾಡಿದಂಥವ್ರು ಯಾರು ಗೊತ್ತಾ ಸಭಾಧ್ಯಕ್ಷರೇ? ವಿ.ವಿ. ಗಿರಿಯವರು ಬರ್ತಾರೆ. ವಿ.ವಿ. ಗಿರಿಯವರು ಬಂದು ಗುದ್ದಲಿ ಪೂಜೆ ಮಾಡ್ತಾರೆ 12/9/1970ರಲ್ಲಿ. ಆವತ್ತಿನ ಮುಖ್ಯಮಂತ್ರಿಗಳು ವೀರೇಂದ್ರ ಪಾಟೀಲ್ ಅವರು. ಎಷ್ಟು ದೂರ ನಾವು ಬಂದಿದ್ದೀವಿ ಸಭಾಧ್ಯಕ್ಷರೇ. 24 ಅಂತಸ್ತು ಕಟ್ತಂತವ್ರು ನಾವು ಇವತ್ತು ಇನ್ನೊಬ್ಬರು ನೋಡಿ ಕಲಿಬೇಕಾ?
ಓಕೆ.
ನಾನು ಇಷ್ಟೆಲ್ಲ ಯಾತಕ್ಕೆ ಕೇಳ್ತಾ ಇದ್ದೀನಿ ಗೊತ್ತಾ ಸಭಾಧ್ಯಕ್ಷರೇ? 2 ಕೋಟಿ ಜನಸಂಖ್ಯೆ ಆಗಿದೆ. ಅಧಿಕೃತವಾಗಿ 198 ವಾರ್ಡಲ್ಲಿ 840 ಸ್ಕ್ವೇರ್ ಕಿಲೋಮೀಟರ್ ಅಲ್ಲಿ ಇರ್ತಕ್ಕಂಥದ್ದು 1 ಕೋಟಿ ಮಾತ್ರ ಅಧಿಕೃತವಾಗಿ. ಇದರಲ್ಲಿ ಸುಮಾರು 1 ಕೋಟಿ ಹೆಚ್ಚಿಗೆ ಆಗಿದೆ.
ಮಂತ್ರಿಗಳೇ ಮಾಡಿದ್ದಾಗಾದ್ರೆ.
2 ಕೋಟಿ ಜನಸಂಖ್ಯೆ ಇದೆ. ನೀವು ಕಾವೇರಿ ವಾಟರ್ಗೆ ಸಂಬಂಧಪಟ್ಟಂಗೆ ಒಂದು ಸರ್ವೆ ಮಾಡ್ತಾರೆ. ಅದರಲ್ಲಿ ಒಂದು ಸರ್ವೆ ರಿಪೋರ್ಟ್ ಏನ್ ಬರುತ್ತೆ ಗೊತ್ತಾ ಸಭಾಧ್ಯಕ್ಷರೇ? 2050ಕ್ಕೆ ಬೆಂಗಳೂರಿನ ಜನಸಂಖ್ಯೆ 3.5 ಕೋಟಿ. ಇವತ್ತು ಇಡೀ ರಾಜ್ಯದ ಜನಸಂಖ್ಯೆ 7 ಕೋಟಿ ಅಂದ್ರೆ 2050ಕ್ಕೆ 3.5 ಕೋಟಿ ಆದ್ರೆ ಬೆಂಗಳೂರು ಏನಾಗ್ಬೋದು? ಇವತ್ತು ತಾವು ಗಮನಿಸಿ ಸಭಾಧ್ಯಕ್ಷರೇ, ನಾವು ಏರ್ಪೋರ್ಟ್ ಇಂದ ಎಲ್ಲಿಂದಾದ್ರೂ ಬಂದಿರಲಿ, ಸುಮಾರು 2 ಅವರ್ ಏರ್ ಫ್ಲೈಟ್ ಅಲ್ಲಿ ನಾವು ಬರ್ತೀವಿ. ಏರ್ಪೋರ್ಟ್ ಇಂದ ವಿಧಾನಸೌಧಕ್ಕೆ ಬರೋದಕ್ಕೆ 40 ಕಿಲೋಮೀಟರ್ ಸಭಾಧ್ಯಕ್ಷರೇ. ಹೆಬ್ಬಾಳ ಫ್ಲೈಓವರ್ ದಾಟೋದಕ್ಕೆ ನಮಗೆ 1 ಅವರ್ ಬೇಕು. ನಾವು ಬೇರೆ ವಿದೇಶದಿಂದ ಬಂದವ್ರು ನಾವೇನು ಉತ್ತರ ಕೊಡ್ತೀವಿ?
ಓಕೆ.
ನಾವು ಎಲ್ಲಿದ್ದೀವಿ? ಇವತ್ತು ಬೆಂಗಳೂರಿಗೆ 70% ವೆಹಿಕಲ್ಸು ನಮ್ಮ ಬೆಂಗಳೂರು ಉತ್ತರ ಕರ್ನಾಟಕ ಇರ್ಬೋದು, ಎಲ್ಲ ಭಾಗದಿಂದ ಬರೋದು ತುಮಕೂರು ರೋಡು ಹೈವೇನಲ್ಲಿ ಬರುತ್ತೆ. ಗೊರಗುಂಟೆಪಾಳ್ಯ ಜಂಕ್ಷನ್ ಸಭಾಧ್ಯಕ್ಷರೇ ನಾವು ಮಾಡ್ತಾ ಇದ್ದೀವಿ ಸಭಾಧ್ಯಕ್ಷರೇ, 10 ಕಿಲೋಮೀಟರ್ 3,71,000 ಕೋಟಿನಲ್ಲಿ 2 2 7 ಕಿಲೋಮೀಟರ್ ಹೆಬ್ಬಾಳ, 10 ಕಿಲೋಮೀಟರ್ ಗೊರಗುಂಟೆಪಾಳ್ಯ ನಾವು ಮಾಡ್ತಾ ಇಲ್ವಲ್ಲ.
ಮಾಡಲಿಲ್ಲ.
ದೇವರು ನಮ್ಮನ್ನ ದೇವ್ರಿಗೆ ನಾವು ಉತ್ತರ ಹೇಳಕ್ ಜಾಗ ಇದೆ ನಮ್ಮ ಹತ್ರ. 60% ದುಡ್ಡನ್ನ ಎಲ್ಲಾ ಕಡೆ ಕೊಡ್ತೀರಾ. ಬೆಂಗಳೂರಿಗೆ ಈ ಬಡ್ಜೆಟ್ ಅಲ್ಲಿ ಯಾವುದೇ ಶಾಸಕರಿಗಿರ್ಲಿ, ನಮಗ್ ಬೇಕಾದ್ರೆ ನೀವು ಕೊಡೋದು ಕಮ್ಮಿ ಮಾಡಿ ಸಭಾಧ್ಯಕ್ಷರೇ, ಈಗಾಗಲೇ ಅದಕ್ಕೆ ಆಗಿದೆ. ಉದಾಹರಣೆಗೆ ನೋಡಿ ಸಭಾಧ್ಯಕ್ಷರೇ, ಪುಲಿಕೇಶಿ ನಗರಕ್ಕೆ 98.50 ಲಕ್ಷ ಕೊಟ್ಟಿದ್ದಾರೆ ಸಭಾಧ್ಯಕ್ಷ, ಈಗ ಕೊಟ್ಟಿರೋದು. ಸರ್ವಜ್ಞ ನಗರಕ್ಕೆ 113 ಕೋಟಿ, ಶಾಂತಿನಗರಕ್ಕೆ 118 ಕೋಟಿ, ಶಿವಾಜಿನಗರ 75 ಕೋಟಿ 89 ಲಕ್ಷ, ಗೋವಿಂದರಾಜ ನಗರಕ್ಕೆ 51 ಕೋಟಿ 44 ಲಕ್ಷ, ಬ್ಯಾಟರಾಯನಪುರಕ್ಕೆ 121.63 ಲಕ್ಷ, ಚಾಮರಾಜಪೇಟೆ 102.64 ಲಕ್ಷ, BTM layout 111.8 lakh, Hebbal 109.27 lakh, Gandhinagar 108.44 lakh, Yeshwanthpur ವಿಧಾನಸಭಾ ಕ್ಷೇತ್ರಕ್ಕೆ 104 ಕೋಟಿ 93 ಲಕ್ಷ. ಸಭಾಧ್ಯಕ್ಷ, ಇದಿಷ್ಟು ನಮಗಳಿಗೆ ಕೊಟ್ಟಿರೋಂಥದ್ದು.
ಓಕೆ,
ಅದನ್ನು ತಮ್ಮ ಗಮನಕ್ಕೆ ತಂದ್ಬಿಡ್ತೀನಿ. ದಾಸರಳ್ಳಿಗೆ 43 ಲಕ್ಷ, ಜಯನಗರಕ್ಕೆ 50 ಲಕ್ಷ, ಚಿಕ್ಕಪೇಟೆಗೆ 29 ಲಕ್ಷ. ರಾಜರಾಜೇಶ್ವರಿ ನಗರ ಸಭಾಧ್ಯಕ್ಷರೇ, ಒಟ್ಟು ನನ್ನ ಕ್ಷೇತ್ರದಲ್ಲಿರೋದು 930 ಕಿಲೋಮೀಟರ್ ರಸ್ತೆ, RTL and sub RTL total. ಒಟ್ಟು ಇರ್ತಕ್ಕಂಥದ್ದು ನಮ್ಮ ಒಂದೇ ಒಂದು ವಾರ್ಡ್ ಹೇಳ್ತೀನಿ, 224 ಕಿಲೋಮೀಟರ್ ಇದೆ ಸಭಾಧ್ಯಕ್ಷ. 45 ಸ್ಕ್ವೇರ್ ಕಿಲೋಮೀಟರ್ ನಮ್ಮ ರಾಜರಾಜೇಶ್ವರಿ ನಗರ ವಿಧಾನಸಭಾ ಕ್ಷೇತ್ರ, 5 ಲಕ್ಷ ಜನಸಂಖ್ಯೆ ಇರ್ತಕ್ಕಂಥ ಕ್ಷೇತ್ರ. ಇಲ್ಲಿ ನನಗೆ ಕೊಟ್ಟಿರುವಂಥದ್ದು ಸಭಾಧ್ಯಕ್ಷರೇ 38 ಲಕ್ಷ, 38 ಕೋಟಿ ಸಭಾಧ್ಯಕ್ಷರೇ. ಹೇಳಿ ಯಾವ ರೀತಿ ನಾನು ಕ್ಷೇತ್ರನ ಜನರಿಗೆ ಉತ್ತರ ಹೇಳ್ಬೇಕು? ಕಳೆದ ಬಾರಿ ನಮ್ಮ ಸರ್ಕಾರದಲ್ಲಿ ಕೊಟ್ಟಂತ 120 ಕೋಟಿನಾದ್ರನ್ನ ಬದಲಾವಣೆ ಮಾಡಿಕೊಂಡ್ರು. ಬದಲಾವಣೆ ಮಾಡಿದಾಗ ನಾನು ಉಪವಾಸ ಸತ್ಯಾಗ್ರಹ ಕುಂತ್ಕೊಂಡೆ.
ಆಯ್ತು, ಈಗ ರಾಜ್ಯಪಾಲರ ಭಾಷಣ ಬರ್ಬೇಕು, ಬೇಗ ಬನ್ನಿ.
ಉಪವಾಸ ಸತ್ಯಾಗ್ರಹ ಕುಂತು ನಮ್ಮ ಉಪಮುಖ್ಯಮಂತ್ರಿಗಳ ಕಾಲು ಸಹ ಹಿಡ್ಕೊಂಡಿದ್ದೀನಿ ಸಭಾಧ್ಯಕ್ಷ, ನಮ್ಮ ಕ್ಷೇತ್ರದ ಅನುದಾನ ವಾಪಸ್ ಕೊಡಿ ಅಂತ. ನಾನೇನು ಮಾಡ್ಬೇಕು ಹೇಳಿ ಸಭಾಧ್ಯಕ್ಷ? ದಯವಿಟ್ಟು ತಮ್ಮಲ್ಲಿ ಒಂದು ಮನವಿ ಮಾಡ್ತೇನೆ. ಬೆಂಗಳೂರು ನಗರಕ್ಕೆ ಮುಖ್ಯಮಂತ್ರಿಗಳು ನನಗೆ ಅಂತ ನಮಗೆ ಇಷ್ಟೇ ಕೊಡಲಿ, ನಮಗೆ ಕೊಡಲಿಲ್ಲ ಅಂದ್ರೂ ಚಿಂತೆ ಇಲ್ಲ, ಕಾಂಗ್ರೆಸ್ MLAಗಳಿಗೆ ಕೊಡಲಿ, ಬೆಂಗಳೂರಿಗೆ ಒಳ್ಳೇದು ಮಾಡಲಿ ಸಭಾಧ್ಯಕ್ಷ.
ಓಕೆ
ನನ್ನ ಮನವಿ ಇಷ್ಟೇ. ಬೆಂಗಳೂರು ಸಾಕ್ತಾ ಇರುವಂಥದ್ದು, ದುಡಿತಾ ಇರುವಂಥದ್ದು, ಅದಕ್ಕೆ ಅನ್ಯಾಯ ಮಾಡೋದು ಬೇಡ ಸಭಾಧ್ಯಕ್ಷ. ನನಗೆ ಮಾತಾಡೋಕೆ ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಸಭಾಧ್ಯಕ್ಷ.
ಸರ್, ಈಗ ಗಮನ.